Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದೇ ಮಂಗಳವಾರ ನಮಗೆ 11-11 ಅನ್ನುವಂಥ ತುಂಬ ಪವರ್ ಇರುವಂಥ ಬ್ರಹ್ಮಾಂಡವೇ ನಮಗೆ ತೆರೆದಿರುತ್ತೆ, ಅವಕಾಶಗಳನ್ನು ಸೃಷ್ಟಿ ಮಾಡುತ್ತೆ. ಅದ್ಭುತವಾದ ಒಂದು ಎಲ್ಲ ಕೆಲಸಗಳು ಕೂಡ ನಮಗೆ ಆಗೋದಕ್ಕೆ, ನಮ್ಮ ಜೀವನದಲ್ಲಿ ಸೋತಿದ್ದೀವಿ, ನತದೃಷ್ಟರು ನಾವು, ನಮ್ಮ ಮನೆಯಲ್ಲಿ ದರಿದ್ರ ಇದೆ, ಕಷ್ಟಗಳಿದೆ, ಕಾಯಿಲೆಗಳಿದೆ, ದುಡ್ಡು ಕಾಸಿಗೆ ಸರಿಯಾದಂಥ ವ್ಯವಸ್ಥೆ ಇಲ್ಲ, ಯಾರು ಸಹಾಯ ಮಾಡ್ತಾ ಇಲ್ಲ, ಇಷ್ಟೆಲ್ಲ ನಾವು ಹೇಳ್ಕೊಳ್ತಾ ಇರ್ತೀವಿ ನೋಡಿ. ಮನುಷ್ಯನಿಗೆ ಒಂದು ಕೆಟ್ಟ ಸಮಯ ಇದ್ದಾಗ ಇದು ಎಲ್ಲವೂ ಆಗುತ್ತೆ. ಆದರೆ ಒಳ್ಳೆಯ ಸಮಯ ಅಂತ ಕೂಡ ಬಂದಾಗ ಇದು ಎಲ್ಲವೂ ಕೆಳಗಾಗ್ಬಿಡುತ್ತೆ. ಅದಕ್ಕೆ ಮನುಷ್ಯನಿಗೆ ಸದಾಕಾಲ ನಾವು ಆ ಬರುವಂಥ ಸಮಸ್ಯೆಗಳನ್ನು ಜಾಸ್ತಿ ಬಂದಾಗ ತಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಒಳ್ಳೆಯ ದಿನಗಳು ಅನ್ನೋದು ಕೂಡ ನಮ್ಮ ಜೊತೆನೇ ಬಂದಿರುತ್ತೆ. ಈ ರೀತಿ 11-11 ಅನ್ನುವಂಥದ್ದು ಮೇಲಾಗಿ ಮಂಗಳವಾರದ ದಿನ ಷಷ್ಠಿ ಬಂದಿದೆ ಸ್ನೇಹಿತರೆ. ಷಷ್ಠಿಯ ದಿನ ನಾವು ಸುಬ್ರಹ್ಮಣ್ಯನನ್ನು ಪೂಜಿಸ್ತೀವಿ, ಅಂದರೆ ಕಾರ್ತಿಕೇಯ ಸ್ವಾಮಿಯನ್ನು ಪೂಜಿಸ್ತೀವಿ. ಮಂಗಳವಾರ ಕುಜನಿಗೆ ಸಂಬಂಧಪಟ್ಟಂಥದ್ದು, ಕುಜದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ನಾವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡ್ತೀವಿ. ಎಷ್ಟು ಒಳ್ಳೆಯ ದಿನ ಬಂದಿದೆ ನೋಡಿ, ಮಂಗಳವಾರನೇ ಎಲ್ಲವೂ ಕೂಡಿ ಬಂದಿದೆ, ನೀವು ಮಾಡ್ಕೊಳ್ಬಹುದು. ಎಷ್ಟೋ ಜನಕ್ಕೆ ಮದುವೆ ವಿಳಂಬ ಆಗ್ತಾ ಇದೆ, ಕುಜದೋಷ ಇರಬಹುದು, ನೋಡಿಸಿದ್ದೀವಿ ಕುಜದೋಷ ಇದೆ ಅಂತ ಹೇಳ್ತಾರೆ. ನಾವು ಅದನ್ನು ಶಾಂತಿ ಪೂಜೆ ಮಾಡಿಸ್ಕೊಳ್ಬೇಕು ಅಂದರೆ ಸಾವಿರಾರು ರೂಪಾಯಿಗಳಾಗುತ್ತೆ. ಹೌದು, ಒಂದು 30, 40, 50 ಸಾವಿರ ಈ ರೀತಿ ಕೇಳುವಂಥವರು ಕೂಡ ಇದ್ದಾರೆ. ತುಂಬಾ ದುಡ್ಡು ಖರ್ಚು ಮಾಡಬೇಕು, ಮಾಡೋದಕ್ಕಾಗೋದಿಲ್ಲ ಅಂತಹವರೆಲ್ಲರೂ ಕೂಡ ರೀ, ನಿಮಗೆ ಷಷ್ಠಿ ಬಂದಿದೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ತುಂಬ ಭಕ್ತಿಯಿಂದ ಕೇಳ್ಕೊಳ್ಳಿ, ಎಷ್ಟೆಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರೆ, ನೀವು ಆ ದೇವಸ್ಥಾನದಲ್ಲಿ ಪ್ರತಿ ಕಾರ್ತಿಕೇಯ ದೇವಸ್ಥಾನದಲ್ಲಿ ನಮಗೆ ಹುತ್ತ ಅನ್ನೋದು ಇದ್ದೇ ಇರುತ್ತೆ. ಅಲ್ಲಿ ಕೇಳಿಕೊಂಡು ನೀವು ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿರುವಂಥ ಸ್ವಲ್ಪ ಹುತ್ತದ ಮಣ್ಣು ತಗೊಂಡು ಬನ್ನಿ ನೋಡಿ. ನಿಮಗೆ ಕಾಯಿಲೆ ಕಸಾಲೆಗಳಿದ್ರು, ಮದುವೆ ವಿಳಂಬ ಆಗ್ತಾಯಿದ್ರು, ಮಕ್ಕಳಾಗ್ತಾ ಇಲ್ಲ ದಂಪತಿಗಳಿಗೆ ಅಂತ ಹೇಳಿದ್ರು, ಭೂಮಿಗೆ ಸಂಬಂಧಪಟ್ಟಂಥದ್ದು ನಮಗೆ ಕಷ್ಟ ಜಾಸ್ತಿ ಇದೆ. ಈಗಿನ ಕಾಲದಲ್ಲಿ ನಾವು ಚಿನ್ನ ಬೆಳ್ಳಿಯನ್ನೇ ತಗೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಭೂಮಿಯನ್ನು ತಗೊಳ್ಳೋದಕ್ಕಾಗುತ್ತಾ? ಆಗೋದಿಲ್ಲ. ಅಂದರೆ ತುಂಬ ಕಷ್ಟ ಇದೆ, ಚೆನ್ನಾಗಿರುವಂಥವರು ತಗೊಳ್ತಾರೆ, ಕಷ್ಟ ಇರುವಂಥವ್ರಿಗೆ ಎಷ್ಟೇ ಪ್ರಯತ್ನ ಪಟ್ಟರೂ ವರ್ಷಾನುಗಟ್ಟಲೆ ಆಗೋದಿಲ್ಲ. ಮಂಗಳವಾರದ ದಿನ ನಮಗೆ ಷಷ್ಠಿ ಕೂಡಿ ಬಂದಿದೆ, ಅದರ ಜೊತೆ 11 11 ನೋಡಿ, ಈ ಎರಡು ಅದ್ಭುತಗಳು ಇರೋದ್ರಿಂದ ನೀವು ಮಿಸ್ ಮಾಡ್ಕೊಳ್ಳದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ವಿಶಸ್ಸನ್ನು 11 ವಿಶಸ್ಸನ್ನು ಬರ್ಕೊಳ್ಳಿ. 11 ಗಂಟೆ 11 ನಿಮಿಷದ ಒಳಗಡೆ ಎರಡು ಸಮಯಗಳು ಬರುತ್ತೆ, ಬೆಳಗ್ಗೆ ರಾತ್ರಿ. ಇವೆರಡರಲ್ಲಿ ನೀವು ಒಂದು ಸಮಯವನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮಗೆ ಯಾವುದು ಸಮಯ ಆಗುತ್ತೋ, ಬೆಳಗ್ಗೆನಾದರೂ ಮಾಡಬಹುದು, ಸಂಜೆನಾದರೂ ಮಾಡಬಹುದು, ಮಾಡ್ಕೊಳ್ಳಿ. ವಿಶಸ್ಸನ್ನು ಬರ್ಕೊಳ್ಬೇಕು. ಅದು ನಮಗೆ ಜೀವನಕ್ಕೆ ತುಂಬ ತೂಕವಾಗಿರುವಂಥದ್ದು, ಸಂತೋಷವನ್ನು ಕೊಡುವಂಥದ್ದು. ನಮ್ಮ ಜೀವನದಲ್ಲಿ ತುಂಬ ಕಷ್ಟ, ದರಿದ್ರ, ನೋವು ಇದೇ ತುಂಬಿದೆ ಅಂತ ಹೇಳುವಂಥವರು ನೀವು ಇಷ್ಟಪಡುವಂಥ ನಿಮ್ಮ ಇಷ್ಟ ದೈವ ಅನ್ನೋದು ಇರುತ್ತಲ್ವ, ಕೇಳಿಕೊಂಡು ಮಾಡ್ಕೊಳ್ಳಿ. ಸಾಧ್ಯ ಆದರೆ ಯಾರಿಗೆ ಮದುವೆ ವಿಳಂಬ ಆಗ್ತಾಯಿದೆ ನೋಡಿ, ಅಂತಹವರು ಷಷ್ಠಿಯ ದಿನ ಕಾರ್ತಿಕೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಪೂಜೆಗಳನ್ನು ಮಾಡ್ಕೊಂಡು ಬರೋದ್ರಿಂದ, ಆ ಸ್ವಾಮಿಯ ಮಂತ್ರವನ್ನು ಜಪ ಮಾಡೋದ್ರಿಂದ ಬೇಗನೆ ನಿವಾರಣೆಗಳಾಗುತ್ತೆ ಸ್ನೇಹಿತರೆ. ಆ ಸಮಸ್ಯೆಗಳಿಂದ ಹೊರಗೆ ಬರಬಹುದು. ಇನ್ನು ಮುಖ್ಯವಾಗಿ ಮಂಗಳವಾರದ ದಿನ ಈ ಪರಿಹಾರಗಳ ಜೊತೆ ಈ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಜನ ಗೊತ್ತೋ ಗೊತ್ತಿಲ್ಲದೋ ಕೆಂಪು ಪದಾರ್ಥಗಳು ಅಂದರೆ ಟೊಮೊಟೊ, ಬೇಳೆ, ಮೈಸೂರು ಬೇಳೆ ಈ ಥರ ಎಲ್ಲ ಇರುತ್ತಲ್ವ, ಬೇಳೆಗಳಿಂದ ಸಾಂಬಾರು ಮಾಡಿ ತಿನ್ನುವಂಥದ್ದು, ಟೊಮೊಟೊ ಪಚ್ಚಡಿ ಅದು ಇದು ಅಂತ ತಿನ್ನುವಂಥದ್ದು. ಆ ಥರ ಮಾಡಿದಾಗ ಸಾಲಗಳು ಇನ್ನೂ ಜಾಸ್ತಿ ಆಗುತ್ತೆ, ಸಾಲಕ್ಕೆ ಇನ್ನೂ ಗುರಿಯಾಗ್ತೀವಿ. ಅದನ್ನು ಕಂಟ್ರೋಲ್ ಮಾಡಿ. ಸಾಲ ಏನಾದರೂ ತಗೊಂಡಿದ್ರೆ ಮಂಗಳವಾರದ ದಿನಗಳಲ್ಲಿ ಸಾಲ ಕೊಡೋದಕ್ಕೆ ಪ್ರಯತ್ನಿಸಿ. ಸಾಲ ಕೊಡೋದಕ್ಕೂ ಕೂಡ ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂತ ಹೇಳಿದ್ರೆ ತಪ್ಪದೆ ಆ ದಿನ 11 11 ಅಂತ ಇದೆ ಅಂತ ಹೇಳಿದೆ ಅಲ್ವಾ, ನೀವು ಆ ಸಮಯಕ್ಕೆ ಸಾಲ ತೀರಿದೆ ನಮಗೆ ಅಂತ ಬರ್ಕೊಂಡು ನಂಬಿಕೆಯಿಂದ ಮಾಡ್ಕೊಳ್ಳಿ. ನಿಜವಾಗ್ಲೂ ನಾಲ್ಕು ಕಡೆಯಿಂದ ನಮಗೇನೇ ದರಿದ್ರ ಇದ್ದರೂ ಕೂಡ ಎಲ್ಲ ಬ್ಲಾಕೇಜಸ್ಸು ಕೂಡ ರಿಮೂವ್ ಆಗುತ್ತೆ. ನಮಗೆ ಧನದ ದ್ವಾರಗಳು ಅನ್ನೋದು ಓಪನ್ ಅಪ್ ಆಗುತ್ತೆ. ಮನುಷ್ಯನಿಗೆ ಎಲ್ರಿಗೂ ಕೂಡ ಧನದ ದ್ವಾರಗಳು ಅನ್ನೋದು ಇರುತ್ತೆ, ಧನದ ರೇಖೆಗಳು ಅನ್ನೋದು ಇರುತ್ತೆ. ಅದು ಕ್ಲೋಸ್ ಆದಾಗ ನಾವು ಎಷ್ಟೇ ಕಷ್ಟಪಟ್ಟರೂ ಕೂಡ ನಮಗೆ ದುಡ್ಡು ಅನ್ನೋದು ಒಂಥರ ಆ ಪ್ರಾಬ್ಲಮ್ ಇನ್ನೂ ಜಾಸ್ತಿನೇ ಇರುತ್ತೆ. ಅದು ಎಲ್ಲವೂ ನಾವು ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ಒಂದೊಂದೇ ಆ ಕಷ್ಟಗಳು ಅನ್ನೋದು ಹೋಗ್ತಾ ಇರುತ್ತೆ, ಒಳ್ಳೆ ದಿನಗಳು ಅನ್ನೋದು ಪ್ರಾರಂಭ ಆಗುತ್ತೆ. ಅಷ್ಟೊಂದು ಚೆನ್ನಾಗಿರುವಂಥ ಈ ಪರಿಹಾರಗಳನ್ನು ಒಂದು ನೀವು ಇದನ್ನೆಲ್ಲ ಫಾಲೋ ಮಾಡಬೇಕು. ಹಾಗೆ ಮುಖ್ಯವಾಗಿ ಆ ದಿನ ವಿಶಸ್ಸನ್ನು ಬರ್ಕೊಂಡು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ ಸ್ನೇಹಿತರೆ. ರಾತ್ರಿ ಮಲಗುವಾಗ ಅದೇನು ಬರೆದಿರ್ತೀರ ನೋಡಿ, ಪಾಸಿಟಿವ್ ಆಗಿ ಬರ್ಕೊಳ್ಳಿ. ಸಾಲ ಏನಾದರೂ 1 ಲಕ್ಷ 2 ಲಕ್ಷ ನಿಮ್ಮ ಶಕ್ತಿಯ ಅನುಸಾರ ನೀವು ಸಾಲ ಏನೋ ಮಾಡ್ಕೊಂಡು ಬಿಟ್ಟಿರ್ತೀರ, ಅಥವಾ ಶಕ್ತಿಗೆ ಮೀರಿ ಸಾಲವನ್ನು ಮಾಡ್ಕೊಂಡಿರ್ತೀರ, ಸಾಲ ತೀರಿದೆ ಬರ್ಕೊಳ್ಳಿ. ಈ ರೀತಿ ಪಾಸಿಟಿವ್ ಆಗಿ. ಮದುವೆ ಎಷ್ಟೋ ಹುಡುಕ್ತಾ ಇರ್ತಾರೆ, ಮ್ಯಾಚಿಂಗ್ ಸೆಟ್ಟಾಗಿರೋದಿಲ್ಲ ನೋಡಿ, ಅಂತಹವರು ಒಳ್ಳೆ ಮ್ಯಾಚಿಂಗ್ ಬಂದಿದೆ, ಸಂಬಂಧ ನಮಗೆ ಸೆಟ್ ಆಗಿದೆ ಅಂದರೆ ಮದುವೆ ಸೆಟ್ಟಾಗಿದೆ, ಈ ರೀತಿ ಬರ್ಕೊಳ್ಳಿ. ಕೆಲಸ ಪ್ರಯತ್ನ ಪಡ್ತಾಯಿದ್ರೆ ಕೆಲಸ ಸಿಕ್ಕಿದೆ ಅಂತಂದ್ಬಿಟ್ಟು ನೀವು ಇಷ್ಟದ ದೇವರಿಗೆ ಬ್ರಹ್ಮಾಂಡಕ್ಕೆ ಕೇಳಿಕೊಂಡು ಆ ಸಮಸ್ಯೆಗಳು ಬಗೆಹರಿದ್ರೆ ನಾವು ಎಷ್ಟು ಹ್ಯಾಪಿಯಾಗಿರ್ತೀವಿ ನೋಡಿ. ಆ ಥರ ಕೇಳಿಕೊಂಡು ಮನಸ್ಸಲ್ಲಿ ಆ ಸಂತೋಷವನ್ನು ನಿಮಗೆ ನೀವೇ ವ್ಯಕ್ತಪಡಿಸ್ಕೊಳ್ಬೇಕು. ತುಂಬ ಆನಂದವಾಗಿರುತ್ತೆ. ಈ ಕೋರಿಕೆಗಳನ್ನು ಆ ದಿನ 11/11 ಅನ್ನುವಂಥ ದಿನ ಮಾಡ್ಕೊಳ್ಳಿ ಸ್ನೇಹಿತರೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಏಂಜಲ್ಸ್ ಅನ್ನುವಂಥದ್ದು ನಮಗೆ ಆಶೀರ್ವಾದ ಸ್ನೇಹಿತರೆ. ನಾವು ಮಂತ್ರಗಳನ್ನು ಯಾವ ರೀತಿ ಜಪ ಮಾಡ್ತೀವಿ ಅದೇ ಥರನೇ ಅಷ್ಟೊಂದು ಶಕ್ತಿ ಕೂಡಿರುವಂಥದ್ದು. ಈ ರೀತಿಯ ಆ ಮಂಗಳವಾರದ ದಿನ ಷಷ್ಠಿ ಕೂಡ ಕೂಡಿ ಬಂದಿರೋದ್ರಿಂದ ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಕುಜದೋಷ ಇರುವಂಥವ್ರಿಗೂ ಕೂಡ ನಿವಾರಣೆ ಆಗುತ್ತೆ. ತುಂಬ ಜನಕ್ಕೆ ಮದುವೆ ಸೆಟ್ಟಾಗ್ತಾ ಇರೋದಿಲ್ಲ ಅಂತ ಹೇಳಿದ್ರೆ ಒಳ್ಳೆಯ ಸಂಬಂಧ ಅನ್ನೋದು ಕೂಡಿ ಬರುತ್ತೆ, ಬೇಗ ಮದುವೆ ಆಗುತ್ತೆ, ಶೀಘ್ರದಲ್ಲೇ ಜೀವನ ತುಂಬ ಚೆನ್ನಾಗಿರುತ್ತೆ, ಪರಿಪೂರ್ಣವಾದ ಜೀವನ ನಡೆಸಿದ್ದಾರೆ ಅಂತ ಹೇಳ್ತಾರೆ ನೋಡಿ. ಆ ರೀತಿ ಅದರಲ್ಲಿ ಏಳು ಬೀಳುಗಳು ಅನ್ನೋದು ಬರೋದು ಸಹಜ. ಆದರೆ ತುಂಬ ಚೆನ್ನಾಗಿರುವಂಥದ್ದು, ನಮಗೆ ಬಯಸಿದ್ದನ್ನು ಸಿಗುವಂಥ ಒಂದು ದಿನ ಅಂತಲೇ ಅಂದ್ಕೊಳ್ಳಿ. ಈ ದಿನವನ್ನು ಮಿಸ್ ಮಾಡಿಕೊಂಡ್ರೆ ನಿಮ್ಗೆ ಆಗೋದಿಲ್ಲ. ಮತ್ತೆ ತಲೆದಿಂಬಿನ ಕೆಳಗೆ ಇಟ್ಕೊಳ್ತೀರಲ್ವ, ಇದನ್ನು ಪ್ರತಿನಿತ್ಯ ಇಟ್ಕೊಳ್ಳಿ. ತಿಂಗಳು ಪೂರ್ತಿ ಇದನ್ನು ನಮ್ಮ ಹತ್ರನೇ ಇಟ್ಕೊಳ್ಬೇಕು. ಪ್ರತಿ ಸಾರಿ 11 ಗಂಟೆಗೆ ನೀವು ಅದನ್ನು ಹೇಳ್ಕೊಂಡು ಮತ್ತೆ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಇದನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಆ ತಿಂಗಳು ಪೂರ್ತಿ ಆದಮೇಲೆ ಅದನ್ನು ಸುಟ್ಟುಬಿಟ್ಟು ಆಕಾಶದಲ್ಲಿ ಗಾಳಿಗೆ ಉಫ್ ಅಂತ ಬಿಟ್ಬಿಟ್ಟು thanks ಹೇಳಿ, ಕೃತಜ್ಞತೆ ಹೇಳಿ, ಎಲ್ಲವೂ ನೆರವೇರುತ್ತೆ. ಒಳ್ಳೆಯದಾಗಲಿ. ಧನ್ಯವಾದಗಳು.